ದೇಹದಲ್ಲಿರುವಂತಹ ಓಂಕಾರರ ದೇಹದಲ್ಲಿರುವಂತಹ ಆತ್ಮ ಯಾವುದು? ಓಂಕಾರ ದೇಹದಲ್ಲಿರುವಂತಹ ಆತ್ಮ ಯಾವುದು? ಆತ್ಮ ಜಾಗೃತ ಆಗಿ ಮಾತಾಡಬೇಕು ನನ್ನ ಜೊತೆಗೆ. ಹತ್ತರಿಂದ ಶೂನ್ಯದವರೆಗೆ ಹೇಳ್ತೀನಿ. ಶೂನ್ಯಕ್ಕೆ ಬಂದಾಗ ನೀವು ಈ ದೇಹದಲ್ಲಿರುವಂಥ ಆತ್ಮ ಯಾವುದು ಅಂತ ಹೇಳಬೇಕು, ಜಾಗೃತ ಆಗಬೇಕು. ಹತ್ತು, ಒಂಬತ್ತು, ಎಂಟು, ಏಳು. ಓಂಕಾರನ ಆತ್ಮದಲ್ಲಿರುವಂಥ, ಓಂಕಾರನ ದೇಹದಲ್ಲಿರುವಂಥ ಆತ್ಮ ಯಾವುದು? ಯಾವುದು ಹೆಸರು ಹೇಳಬೇಕು. ಏನ್ ಹೆಸರು? ಏನ್ ಹೆಸರು? ಬಾಯಲ್ಲಿ ಬಿಡಬೇಕು, ಬಾಯಲ್ಲಿ ಬಿಡಬೇಕು, ಬಾಯಿ ಬಿಡಬೇಕು. ನಾಲಿಗೆ, ಬಾಯಿ ಮತ್ತು ಗಂಟಲಿಗೆ ಫ್ರೀ ಕೊಡ್ತಾ ಇದ್ದೇನೆ. ಒನ್ ಟೂ ತ್ರೀ ಮಾತಾಡಬೇಕು. ಯಾರು ನೀನು? ಯಾರು? ಬಾಯಿಲೆ, ನಾಲಿಗೆಯಿಂದ, ನಾಲಿಗೆ, ನಾಲಿಗೆ, ನಾಲಿಗೆ ಮಾತಾಡಬೇಕು, ಮಾತಾಡಬೇಕು. ನಾಲಿಗೆಯಿಂದ ಸ್ವರ ಹೊರಗೆ ಬರಲಿ, ಸ್ವರ ಹೊರಗೆ ಬರಲಿ, ಸ್ವರ ಹೊರಗೆ ಬರಲಿ. ಏನ್ ಹೆಸರು ನಿಂದು? ಏನ್ ಹೆಸರು ಹೇಳು, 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 ಹೆಸರು ಹೇಳು, ಹೆಸರು ಹೇಳು, ಹೆಸರು ಹೇಳು. ಹಾಂ ಹಾಂ, ಸೌಂಡ್, ಸೌಂಡ್. ಹ್ಞೂ, ಹೆಸರು ಹೇಳು. ಏನ್ ಹೆಸರು? ಏನು? ಏನ್ ಹೆಸರು? ಏನ್ ಹೆಸರು? ಏನು? ಯಾರು ನೀನು?
ನನ್ನ ಹೆಸರು
ಹ್ಞೂ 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 ಹ್ಞೂ
ನನ್ನ ಹೆಸರು ನನ್ನ ಹೆಸರು ನನ್ನ ಹೆಸರು
ಹ್ಞೂ ಏನ್ ಹೆಸರು?
ನನ್ನ ಹೆಸರು ಅದ ನನ್ನ ಹೆಸರು ವಿಠ್ಠಲ.
ಹ್ಞೂ, ಏನು? ಹ್ಞೂ, ವಿಠ್ಠಲ್, ಹೌದಾ?
ವಿಠ್ಠಲ.
ವಿಠ್ಠಲ್ ನಿನ್ನ ಹೆಸರು, ಹೌದಾ?
ಹೌದು ಹೌದು.
ಎಷ್ಟು ದಿವಸದಿಂದ ಇಲ್ಲಿ ಈ ದೇಹದಲ್ಲಿ ಬಂದು ಸೇರ್ಕೊಂಡಿಪ್ಪ ನೀನು? ಹ್ಞೂ ಹ್ಞೂ
ಎಷ್ಟು ವರ್ಷ ಆಯಿತು?
ಎಷ್ಟು ವರ್ಷ ಆಯಿತು? ಹ್ಞೂ,
ಎಂಟು ವರ್ಷ.
ಎಂಟು ವರ್ಷದಿಂದ ಇಲ್ಲಿ ಬಂದಿದೆ.
ಎಂಟು ವರ್ಷ.
ವಿಠ್ಠಲ, ನಿನ್ನ ವಯಸ್ಸು ಏನಿತ್ತು ಅವಾಗ?
ನನ್ನ ವಯಸ್ಸಾಗ ಐವತ್ತೈದು.
ಐವತ್ತೈದು ವಯಸ್ಸಿತ್ತು.
ಐದು.
ಹ್ಞೂ, ಐವತ್ತೈದು ವಯಸ್ಸು. ನೀನು ಸಾಯುವೊಳಗ ನಿನಗೆ ರೋಗಗಳು ಯಾವಿದ್ದು?
ನಂಗೆ ರೋಗ ಗೊತ್ತಿಲ್ಲ.
ಏನಿತ್ತು ರೋಗ?
ಗೊತ್ತಿಲ್ಲ.
ಹ್ಮ್.
ನಂಗೆ ಗೊತ್ತಿಲ್ಲ.
ಹ್ಮ್.
ಗೊತ್ತಿಲ್ಲ.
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 ಏನಿತ್ತು ರೋಗ?
ಗೊತ್ತಿಲ್ಲ.
ಗೊತ್ತು ಏನಿತ್ತು ವಿಷ?
ನಂಗೆ ಗೊತ್ತಿಲ್ಲ ರೋಗ.
ಏನಿತ್ತು ರೋಗ ನಿನ್ಗೆ?
ರೋಗ.
ಐವತ್ತೆರಡು ವರ್ಷನಾಗ ನೀ ತೀರ್ಕೊಂಡಿ ತೀರ್ಕೊಂಡಿ
ಹಾಂ.
ಹೌದಾ?
ಹೌದು.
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 ನಿನಗೆ ಐವತ್ತಾರು ವರ್ಷ ಇತ್ತು ನಿನಗೆ ಹೋದ ಜನ್ಮದಲ್ಲಿ, ಹೌದಾ?
ಹೌದು.
ಹ್ಮ್. ಐವತ್ತು ವರ್ಷ ಇದ್ದಾಗ ನೀನು ತೀರ್ಕೊಂಡಿ,
ಹಾಂ.
ಹೌದು?
ಹೌದು.
ಹಾ. ಯಾವ ಊರಾಗ ತೀರ್ಕೊಂಡಿಪ್ಪ ನೀನು?
ನಾ ಊರು ಊರು ಇಸ್ಲಾಂಪುರ್.
ಇಸ್ಲಾಂಪುರ್.
ಹಾಂ, ಹೌದು.
ನೀನು ಇದ್ದಿದ್ದು ಇಸ್ಲಾಂಪುರೇ.
ಹೌದು.
ಈಗ ಸೇರ್ಕೊಂಡು ಸೇರ್ಕೊಂಡೆಲ್ಲ ಈಗ ಓಂಕಾರನ ದೇಹದಲ್ಲಿ.
ಹಾಂ.
ಅವನೆಲ್ಲಿದ್ದ?
ಅವ ಬೀದರ್.
ಬೀದರ್ನಾಗಿದ್ದ, ಹೌದಾ?
ಹಾಂ. ಹೌದು.
ನೀನ್ ಸತ್ತಾಗ ಅವನು ಯಾಕೆ ಬಂದಿದ್ದ ಅಲ್ಲಿಗೆ?
ಹಾಂ, ಯಾಕೆ ಬಂದಿದಂದ್ರೆ ನಂಗೆ ನೋಡ್ಲಕ್ಕ.
ಹ್ಮ್. ಹ್ಮ್.
ನಂಗೆ ನೋಡಕ್ಕೆ ಬಂದಿದ್ದ.
ಹ್ಮ್ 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 ಅವ್ನು ನೋಡ್ಲಿಕ್ಕೆ ಬಂದಿದ್ದಿ, ಹೌದಾ?
ಹ್ಞೂ. ಹಾಂ. ಹೌದು.
ಅವನೇನ್ ನಿಮ್ ಸಂಬಂಧಿಕ ಆಗ್ಬೇಕನು?
ಹೌದು.
ವಿಠಲ್ ನಿಮ್ ಸಂಬಂಧಿಕ ಆಗ್ಬೇಕು, ಸರಿ.
ಹೌದು.
ಹಾ, ನಿಮ್ಗೆ ಏನ್ ಸಂಬಂಧ ಆಗ್ಬೇಕು?
ಹೌದು. ನಮ್ಮದು ಅಣ್ಣಂದು ಮಗನವ, ನಮ್ದು ಅಣ್ಣಂದು ಮಗನ.
ನಿಮ್ಮ ಅಣ್ಣನ ಮಗ ಅದಾನ.
ಹಾಂ.
ಹ್ಮ್. ಅಣ್ಣನ ಮಗ ಅದಾನ.
ಹೌದು.
ಅವನ ಮಗನ್ ನೋಡಕ್ ಬಂದಿದ್ದೀನಿ.
ಹೌದು.
ಹ್ಮ್.
ಹೌದು.
ನಿನಗೆ ಎಷ್ಟು ವಯಸ್ಸಿತ್ತಪ್ಪ ಅವಾಗ?
ನನಗೂ ವರ್ಷ ಐವತ್ತು ಐದು.
ಹೌದು, ವಿಠಲ್ಗೆ ಐವತ್ತೈದು ವರ್ಷ ಆಯ್ತು.
ಹೌದು.
ಈಗ ನಿನಗ ಅಣ್ಣನ ಮಗ ಬಂದಿದ್ನಲ್ಲಿ ನೀನ್ ನೋಡ್ಲಕ್ಕ ಸ್ಮಶಾನಕ್ಕೆ ಬಂದಿದ್ನೇನವ?
ಹೌದು. ಸ್ಮಶಾನಕ್ಕೆ ಬಂದಿಲ್ಲ.
ಹ್ಮ್.
ಸ್ಮಶಾನಕ್ಕೆ ಬಂದಿಲ್ಲ.
ಹ್ಮ್.
ಎಲ್ಲಿ ಬಂದಿದೆ ಅಂದ್ರೆ ಅವ ನಂಗೆ ನೋಡಕ ನಮ್ಮದು ಮನೆ ಬಲ್ ಬಂದಿದ್ದ.
ಹ್ಮ್. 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 ಹ್ಮ್ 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 ಯಾರ ಜೋಡಿ ಬಂದಿದ್ದ?
ಹಾಂ. ಹಾಂ. ನಂದು ಅಣ್ಣನ ಸಂಗಟ.
ನಿಮ್ಮ ಅಣ್ಣನ ಸಂಗಟ.
ಹೌದು.
ಅಣ್ಣ ಯಾರವನು?
ಅಣ್ಣ ನಾಲ್ಕು ಶೆಟ್ಟಿ.
ನಾಗ್ ಶೆಟ್ಟಿ.
ಹೌದು.
ನಾಗ್ ಶೆಟ್ಟಿ ಜೊತೆ ಇವನು ಬಂದಿದ್ದ.
ಹೌದು.
ಅವಾಗ ಇವನ್ ಮೈ ಒಳಗೆ ಸೇರ್ಕೊಂಡಿ ನೀನು.
ಹೌದು.
ಹ್ಮ್.
ಹೌದು.
ಹ್ಮ್. ನೀನ್ ಸೇರ್ಕೊಂಡ್ಮೇಲೆ ನಿನಗೆ ಏನೇನು ರೋಗಿತ್ತಪ್ಪ ನೀನು ಸಾಯಿ ಹೊತ್ತಿನೊಳಗ ವಿಠಲ?
ನಂಗೆ ರೋಗ ಏನ್ ಭೀ ಇದ್ದಿಲ್ಲ.
ಹ್ಮ್.
ಇದ್ದಿಲ್ಲ ನಂಗೆ ರೋಗ.
ಹ್ಮ್.
ಇದ್ದಿಲ್ಲ.
ಮತ್ತೀಗ ಓಂಕಾರ್ಗ ಈಗ ಒಂದ್ ದಿವ್ಸಕ್ಕೆ ನಾಲ್ಕು ನಾಲ್ಕು ಐದೈದು ಸಲ ಸಂಡಾಸ್ಕ್ ಹೋಗ್ಬೇಕವ, ಹೊಟ್ಟೆ ನೋಸ್ತದ.
ಹೌದು. ಹೌದು.
ಈ ನೋವು ಯಾರು ತಂದರು?
ನಾ ತಂದಿದೆ.
ನೀನೇ ತಂದಿ.
ಹೌದು.
ಹೌದಾ? ಹಾ ಹಾ.
ಹೌದು.
ಯಾಕಪ್ಪ ಯಾಕೆ ಮಾಡಿದಿ?
ಬೇಕಂತ ಮಾಡಿದೆ.
ಬೇಕಂತ ಮಾಡಿದಿ.
ಹೌದು.
ಹ್ಮ್.
ಬೇಕಂತ ಮಾಡಿದೆ ನಾ.
ಅವ್ನ್ ತ್ರಾಸ ಕೊಡ್ಬೇಕಂತೇಳಿ.
ಹೌದು.
ಯಾಕಪ್ಪ ಅವ್ನಿಗೆ ತ್ರಾಸ ಕೊಡ್ತಿ ನೀನು?
ಅವ ಜೀವನದಾಗ ಏನ್ ಭೀ ಮಾಡಬಾರ್ದು.
ಹ್ಮ್ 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 ಯಾನು ಮಾಡಬಾರ್ದು ಅವನು.
ಹಾಂ. ಮಾಡಬಾರ್ದು ಏನು ಭೀ.
ಹ್ಮ್ ಹ್ಮ್ ಯಾಕೆ ಅಷ್ಟ್ಯಾಕೆ ರೋಷ ನಿನಗೆ?
ಹ್ಞೂ. ನಂಗೆ ರೋಷನೇ ಹಂಗೆ ಅದ.
ಹ್ಮ್ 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 ಅಷ್ಟು ರೋಷ ಇದೆ ನಿನಗೆ ಅವನ ಮನೆ ಮೇಲೆ ಅಥವಾ ಅವನ ತಂದೆ ಮೇಲೆ, ಅವನ ಮೇಲೆ, ಓಂಕಾರನ ಮೇಲೂ ಸಿಟ್ಟದ, ಓಂಕಾರನ ತಂದೆ ಮೇಲೂ ಸಿಟ್ಟದೇನು, ಅವ್ರ ಮನೆ ತಂದೆ ಮೇಲೆ ಎಲ್ಲರ ಮೇಲೆ ಸಿಟ್ಟದ.
ಹಾಂ. ಹ್ಞೂ. ಹೌದು. ಹೌದು ಅದ. ಎಲ್ಲರ ಮ್ಯಾಗ ಅದ.
ಹಾ, ಆ ಸೇಡ್ ತೀರಿಸೋ ಸಲುವಾಗಿ ವಿಠಲ ನೀನು ಸತ್ತ ಮೇಲೆ
ಹಾಂ. ಹೌದು.
ಓಂಕಾರನ ಮೈ ಒಳಗೆ ಬಂದ್ಬಿಟ್ಟು ಅವಂಗೆಲ್ಲ ತೊಂದರೆ ಕೊಡ್ಕೊಂತ ಹೋದಿ.
ಹೌದು. ಹೌದು.
ಈಗ ಹೊಟ್ಟೆ ನೋವುದು ಸಂಡಾಸ್ ಬಿಟ್ಟು ಮತ್ ಏನನ್ನ ನೀನು ಅವಂಗೆ ತೊಂದರೆ ಕೊಟ್ಟಿಪ್ಪ?
ಅದಕ್ಕೆ ಬಿಟ್ಟು ಏನೂ ಕೊಟ್ಟಿಲ್ಲ.
ಏನೂ ಕೊಟ್ಟಿಲ್ಲ.
ಇಲ್ಲ.
ಹ್ಮ್ ಹ್ಮ್ ಮತ್ತೆ ನಿನಗೆ ಸಾಯುವ ಹೊತ್ನಾಗ ಇರುವಂಥದ್ದು ಯಾವುದೂ ಈಗ ಈಗ ಬಂದಿಲ್ಲ ಅವನಲ್ಲಿ.
ಇಲ್ಲ. ಇಲ್ಲ ಇಲ್ಲ.
ನಿನಗೆ ಯಾವ ರೋಗ ಇತ್ತು ಅವಾಗ?
ನಂಗೆ ಯಾವುದು ಇದಿಲ್ಲ.
ಹೌದು, ಆದ್ರೆ ರೋಗ ತಂದಿದ್ದು ನೀನೇ.
ನಾನೇ ತಂದೆ.
ಓಂಕಾರ್ಗ ಹೊಟ್ಟೆ ಒಳಗೆ ನೋವು ಮತ್ತು ದಿವಸಕ್ಕೆ ಐದಾರು ಸಲ ಸಂಡಾಸ್ ಮಾಡುವಂಥದ್ದು ನೀನೇ ಮಾಡಿಸಿ ಅವಂಗ.
ಹೌದು.
ಯಾವಾಗಾದ್ರೂ ಹೊಟ್ಟೆ ನೋವಿಸ್ತಾ ಇರ್ತದ ಅವನು.
ಹೌದು.
ಹ್ಮ್ ನೋಡಪ್ಪ, ನಿನಗೆ ಅವನಿಗೆ ಸಂಬಂಧ ಇಲ್ಲ.
ಹೌದು.
ಸಂಬಂಧ ಇರ್ಲಾರದನ್ನ ಯಾಕೆ ನೀನು ಅವ್ನಿಗೆ ತೊಂದರೆ ಕೊಡಕತ್ತಿಪ್ಪ?
ಸುಮ್ಮನು.
ಸುಮ್ಮನೆ ಕೊಡಬಾರ್ದಪ್ಪ ಮನುಷ್ಯನಿಗೆ, ಸುಮ್ಮನೆ ಕೊಡ.
ಹ್ಞೂ.
ನೀ ನೀವು ಸತ್ತು ಹೋಗಿ ಈಗ ವಿಠಲ, ನೀ ಸತ್ತು ಹೋಗಿ, ಸತ್ತು ಹೋದ್ಮೇಲೆ ನೀವು ಹೊಸ ಜೀವನಕ್ಕೆ ಬರ್ಬೇಕಲ್ಪ ನೀನು.
ಹ್ಞೂ. ಹೌದು. ಹೌದು.
ಮತ್ತು ಅದನ್ನೆಲ್ಲ ಬಿಟ್ಕೊಂಡು ನೀ ಅವನಿಗೆ ತ್ರಾಸ ಕೊಡ್ಕೊಂತ ನೀ ಅಲ್ಲಿದ್ದಂದ ಎಷ್ಟು ದಿವಸ ನೀವು ದೆವ್ವಾಗಿ ಉಳ್ ಇದಾವ ಇರಾವ ನೀನು?
ಹಾಂ.
ನೀ ದೆವ್ವಾಗ್ಯದ ಇಲ್ಲಿ, ಮತ್ತೆ ಎಷ್ಟು ದಿವಸ ದೆವ್ವ ನಿನಗೆ?
ಹೌದು.
ನಿನಗೊಂದು ಜನ ಬೇಕಾ ಬೇಡ?
ಹೌದು, ಬೇಕು.
ಆ ಬೇಕಾದ್ರೆ ಒಂದು ಕೆಲಸ ಮಾಡಪ್ಪ, ಓಂಕಾರಂದ ಮೈಯೊಳಗಿಂದ ನೀನು ಹೊರಗೆ ಹೋಗ್ಬೇಕು.
ಹಾಂ. ಹಾಂ, ಹೋಯ್ತೆ.
ಹೋಗ್ತೀಯಾ?
ಹೋಯ್ತೆ.
ಹೋತಿ.
ಹೋಯ್ತೆ.
ಏನ್ ಗ್ಯಾರಂಟಿಪ್ಪ ನನಗ?
ನಾನೇ ಗ್ಯಾರಂಟಿ.
ನೀನೇ ಗ್ಯಾರಂಟಿ, ಹೌದಾ?
ಹಾಂ. ಹೌದು.
ನೀ ಹೋದ ಹೋದಿ ಅಂದ್ರ ನಿನಗ ಮತ್ತೆ ಹೊಸ ಪುನರ್ಜನ್ಮ ಆಗ್ತದ.
ಹೌದು. ಹೌದು.
ಆ ಪುನರ್ಜನ್ಮದಾಗ ಹುಟ್ಟಿ ಬಂದು ಮತ್ತೆ ನಿನ್ನ ಆಶೆ ಆಕಾಂಕ್ಷೆಗಳನ್ನ ಅಲ್ಲಿ ಪೂರೈಸ್ಕೋ.
ಹೌದು.
ಭೂತಾಗಿ ನಿನಗೆ ಇನ್ನೊಬ್ಬರಿಗೆ ತೊಂದರೆ ಕೊಡೋದು ಸರಿಯಲ್ಲ.
ಹೌದು.
ಹ್ಮ್ ಇದನ್ನ ತಲೆಗಿಟ್ಕೋ ನೀನು.
ಹಾಂ.
ಈಗಿಂದೀಗಲೇ ಇಲ್ಲಿಂದಲೇ ಓಂಕಾರನ ದೇಹದಿಂದ ನೀನು ಹೊರಟು ಹೋಗ್ಬೇಕು.
ಹಾಂ. ಹ್ಞೂ.
ಒನ್ ಟೂ ತ್ರೀ ಹೋಗ್.
ಹೊರಟೋಗಿ, ಇಲ್ಲಿ ಎಲ್ಲಿ ಬರಬಾರ್ದು. ಇಲ್ಲಿ ಓಂಕಾರನ ದೇಹದಲ್ಲಿ ಯಾವ ಕಾರಣಕ್ಕೂ ಬರಬಾರ್ದು, ಅವ್ರ ಮನೆ ಸುತ್ತಲೂ ಬರಬಾರ್ದು.
ಹ್ಞೂ ಹ್ಞೂ
ವಿಠಲ್ ಮಾತಾಡ್ತಿದ್ಯಾ ಹೌದು?
ಹೌದು ಹೌದು ಹೌದು.
ವಿಠಲ, ನನಗ ನನಗೆ ವಚನ ಕೊಡು, ನಾನು ಈಗಿಂದ ಈಗಲೇ ಓಂಕಾರನ ದೇಹದಲ್ಲಿ ಬಿಟ್ಟು ನಾನು ಹೊರಗೆ ಹೋಗ್ತೀನಿ ಅಂತ ಹೇಳಿ ನಿನ್ನ ಬಲಗೈ ಎತ್ತಿ ನನ್ನ ಕೈ ಮೇಲೆ ವಚನ ಕೊಡು, ಕೊಡು, ಕೈ ಎತ್ತೋ ಎತ್ತೋ ಎತ್ತೋ, ವಚನ ಕೊಡು.
ಹಾಂ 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 ಹ್ಞೂ ಹಾಂ
ನನಗೆ ವಚನ ಕೊಟ್ಟಿ ನಾ ಈಗ ಸದ್ಯ ಇಲ್ಲಿಂದ ಬಿಟ್ಟು ಹೋಗ್ತೀಯಾ?
ನಾ ಬಿಟ್ಟು ಹೋಯ್ತೆ ಬಿಟ್ಟು ಹೋಯ್ತೆ.
ಬಿಟ್ಟು ಹೋಗ್ತಿ ನೋಡು, ವಚನ ಕೊಟ್ಟಿ ನೀನು.
ನಾ ಹೊರ್ಟೋದೆ ಕೊಟ್ಟಿದೆ.
ಅಕಸ್ಮಾತ್ ಮತ್ತೆ ನೀ ಓಂಕಾರನ ದೇಹದಲ್ಲಿ ಬಂದ್ರಿ ಅಂದ್ರ ನಿನ್ನ ಸುಟ್ಟು ಬಿಡ್ತೀನಿ ನಾನು, ನನಗೆ ಮುಂದಿನ ಜನ್ಮನ ಸಿಗುದಿಲ್ಲ.
ಹಾಂ ಹೌದು. ಹಾಂ ಹೌದು.
ಹೌದಾ? ಓಕೆ, ಇವತ್ತು ನಿನ್ನ ಅವನ ಹೊಟ್ಟೆ ನೋವು ತಕೊಂಡ್ಬಿಡು, ಅವನ ಸಂಡಾಸದ ಹೊಡಗಿನ ತಕೊಂಡ್ಬಿಡು, ಅವ್ನಿಗೆ ಏನೇನು ತೊಂದರೆ ಕೊಡಬಾರ್ದು.
ಓಕೆ. ಹಾಂ ತಗೋತೆ ತಗೋತೆ. ಹಾಂ ಹಾಂ ಕೊಡಲ್ಲ.
ಈಗ ಅವ ಅಭ್ಯಾಸ ಮಾಡ್ಲಿಕ್ಕೆ ಬಹಳಷ್ಟು ಅವನಿಗೆ ಅನುಕೂಲ ಮಾಡಿಕೊಡು.
ಮಾಡಿಕೊಡ್ತೆ.
ಹ್ಮ್ ಮಾಡ್ಕೊಡ್ತೀಯಾ?
ಹಾಂ ಮಾಡಿಕೊಡ್ತೆ.
ಹ್ಮ್ ಅವ ಪಾಸ್ ಆಗಿ ನೌಕರಿಗೆ ಬರ್ತಾನ, ಅವನೊಂದು ಉಜ್ವಲ ಆಗ್ತದ, ಉದ್ಧಾರ ಆಗ್ತದ.
ಹಾಂ ಹಾಂ ಹಾಂ
ಅದನ್ನು ಮಾಡೋದು ಕಲಿಪ. ನೀನು ಮುಂದಿನ ಜನ್ಮದಲ್ಲಿ ಒಳ್ಳೆ ಏನಪ್ಪ ಅಂತಂದ್ರೆ ನಿಮ್ಗೆ ಸುಖ ಶಾಂತಿ ಸಿಗ್ತದ.
ಹಾಂ
ನೀನು ಇನ್ನೊಂದ್ಸಲ ಅವ ಪರೀಕ್ಷೆ ಪಾಸ್ ಆಗಬಾರ್ದು, ಅವನ್ನ ಸುಮ್ ಸುಮ್ಮನೆ ಅವನ್ನ ತೊಂದರೆ ಕೊಡ್ಬೇಕಂತ ಏನ್ ಬಂದಿಯಲ್ಲ, ಇದು ತಪ್ಪದಪ್ಪ.
ಹಾಂ ಹೌದು.
ಹೊಟ್ಟು ಹೋಗ್ತಿ.
ಹೋಯ್ತೆ.
ಒನ್ ಟೂ ತ್ರೀ ಹೋಗ. ಏನಾಗಿತ್ತು ಓಂಕಾರ? ಹಾ, ಒಳಗ್ ಬಂದಿದ್ರ?
ಯಾರೋ ಬಂದಂಗೆ ಹ್ಞೂ
ಹಾ,
ಮಾತಾಡು.
ಒಳಗ್ ಬಂದು ಮಾತಾಡಿದ್ರು.
ಹಾಂ
ಏನಂದ್ರ ಅವರು?
ಅದೇ ಮಾಡಿನ ಇದ್ದ ನನಗೆ ಅಂತ ಹೇಳ್ತಾರೆ.
ಮಾಡಿ ಹ್ಮ್
ಹಾಂ ಬಿಟ್ಟು ಹೋಯ್ತೆ ಅಂತ ಹೇಳ್ತಾರೆ.
ಹೋಗ್ತಾನಂದ, ಹೋದ, ಹೋಗ್ಯಾನ.
ಹಾಂ ಹಾಂ ರೀ ಹೋಗ್ಯಾರ.
ಹ್ಮ್ ಆತ್ ನಿನ್ ನೋವು ಹೋಗ್ಬಿಡ್ತು.
ಹಾಂ ಸರ್.
ಹ್ಮ್ ಇವತ್ತಿಂದ ಯಾವುದು ನೋವು ಇರೋದಿಲ್ಲ ಹೊಟ್ಟೆ ಒಳಗ.
ಹಾಂ ರೀ.
ನೀ ಆರಾಮಾಗಿ ಏನ್ ಪರೀಕ್ಷೆ ಏನೋ ಮಾಡ್ಸಕತ್ತಿಲ್ಲ, ಪರೀಕ್ಷೆ ಪಾಸ್ ಮಾಡು, ನೌಕರಿವಾಗು.
ಹಾಂ ಸರ್.
ನೌಕರಿ ಆದ್ಮೇಲೆ ನನ್ನ ಹತ್ರ ಬಂದು ಆಶೀರ್ವಾದ ತಗೊಂಡು ಹೋಗು.
ಹಾಂ ಸರ್.
ಹ್ಮ್ ಕರೆಕ್ಟಾ?
Right sir.